ವಿದ್ಯಾರ್ಥಿಗಳೇ, ಏಳನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಒಂಬತ್ತು ಸುತ್ತಳತೆ ಮತ್ತು ವಿಸ್ತೀರ್ಣ ಅನ್ನೋ ಪಾಠದ ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದರ ಆರರಿಂದ ಎಂಟರವರೆಗಿನ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಆರನೇ ಲೆಕ್ಕ, ಸಮಾಂತರ ಚತುರ್ಭುಜ ಎ ಬಿ ಸಿ ಡಿಯ ಎತ್ತರ ಡಿ ಎಲ್ ಮತ್ತು ಬಿ ಎಂಗಳು ಕ್ರಮವಾಗಿ ಎ ಬಿ ಮತ್ತು ಎ ಡಿ ಬಾಹುಗಳ ಮೇಲೆ ಇದ್ದಾವೆ. A B is equal to ಮೂವತ್ತೈದು ಸೆಂಟಿಮೀಟ್ರ್ ಮತ್ತು A D is equal to ನಲವತ್ತೊಂಬತ್ತು ಸೆಂಟಿಮೀಟ್ರ್ ಮತ್ತು ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಸಾವಿರದ ನಾನ್ನೂರ ಎಪ್ಪತ್ತು ಸೆಂಟಿಮೀಟರ್ ಸ್ಕ್ವೇರ್ ಆದರೆ ಬಿ ಎಂ ಮತ್ತು ಡಿ ಎಲ್ಗಳ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ಅವ್ರು ಏನು ಕೊಟ್ಟಿದ್ದಾರೆ ಅದನ್ನು ಬರ್ಕೊಂಬಿಡೋಣ. ಎ ಬಿ ಅಂತ ಕೊಟ್ಟಿದ್ದಾರೆ. ಎ ಬಿ ಅಂತಂದರೆ ಏನಿದು? ಪಾದ ಇದು, ಹೌದಾ? ಎ ಬಿ ಅಂದರೆ ಪಾದ. Next A D, A D ಅನ್ನೋದು ಅದನ್ನು ಸಹ ಪಾದ ಅಲ್ವಾ? ಸೊ ಹಾಗಾಗಿ ಬರ್ಕೊಳ್ಳೋಣ, ಪಾದ A B is equal to ಮೂವತ್ತೈದು ಸೆಂಟಿಮೀಟರ್. ನೆಕ್ಸ್ಟ್ ಇನ್ನೊಂದು ಪಾದ ಕೊಟ್ಟಿದ್ದಾರೆ, ಪಾದ A D is equal to ನಲವತ್ತೊಂಬತ್ತು ಸೆಂಟಿಮೀಟರ್. ಆಮೇಲೆ ಅವರೇ ಕೊಟ್ಟಿದ್ದಾರೆ ನೋಡಿ, ಸಮಾಂತರ ಚತುರ್ಭುಜದ ವಿಸ್ತೀರ್ಣ. ಇಲ್ಲಿ ನೋಡ್ರಿ, ಮಾರ್ಕ್ ಮಾಡ್ತಾ ಇದ್ದೀನಲ್ಲ ಅವರೇ, ಹೌದಾ? ಸಮಾಂತರ ಚತುರ್ಭುಜದ ವಿಸ್ತೀರ್ಣ is equal to ಅವರೇ ಕೊಟ್ಬಿಟ್ಟಿದ್ದಾರೆ ಎಷ್ಟಂತೆ, ಸಾವಿರದ ನಾನ್ನೂರ ಎಪ್ಪತ್ತು ಸೆಂಟಿಮೀಟರ್ ಸ್ಕ್ವೇರ್. ಈಗ ನಾವು ಮೊದಲು ಯಾವುದಾದ್ರೂ ಒಂದು ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಬರ್ಕೊಂಬಿಡೋಣ. ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಏನು ಸೂತ್ರ ಏನು? ಪಾದ ಇಂಟು ಎತ್ತರ, ಪಾದ ಇಂಟು ಎತ್ತರ, ಪಾದ ಇಂಟು ಎತ್ತರ. ಸೊ ಪಾದ ಅಂದರೆ ಯಾವುದು? ಮೊದಲನೇದು ಎ ಬಿ ಇಂಟು ಎತ್ತರ ಅಂತಂದರೆ ಡಿ ಎಲ್, ಎತ್ತರ ಅಂದರೆ ಡಿ ಎಲ್. ಇನ್ನು ವಿಸ್ತೀರ್ಣ ಅವರೇ ಕೊಟ್ಬಿಟ್ಟಿದ್ದಾರೆ ಎಷ್ಟು? ಸಾವಿರದ ನಾನ್ನೂರ ಎಪ್ಪತ್ತು. ಈಗ ಸಾವಿರದ ನಾನ್ನೂರ ಎಪ್ಪತ್ತು is equal to A B ಎಲ್ಲಿ ಇಲ್ಲಿದೆ ಬರ್ಕೊಂಡಿದ್ದೀನಿ ನೋಡ್ರಿ, ಮೂವತ್ತೈದು, ಮೂವತ್ತೈದು ಇಂಟು ಡಿ ಎಲ್. ಸೊ ಈಗ ಹೊರೆ ಗುಣಾಕಾರ ಮಾಡೋಣ. ಅಲ್ಲಿಗೆ ಸಾವಿರದ ನಾನ್ನೂರ ಎಪ್ಪತ್ತು ಡಿವೈಡೆಡ್ ಬೈ ಮೂವತ್ತ ಐದು is equal to D L. ಈಗ ಮೂವತ್ತೈದರಿಂದ ನಾವೇನು ಮಾಡೋಣ, ಸಾವಿರದ ನಾನ್ನೂರ ಎಪ್ಪತ್ತನ್ನು ಭಾಗಿಸ್ಬಿಡೋಣ. ಹಾಂ ನೋಡಿ, ಮೂರೈದಲೆ ಅಂದರೆ ಐದು ತೊಗೊಂಬಿಟ್ರೆ ಜಾಸ್ತಿ ಆಗುತ್ತೆ, ನೂರೈವತ್ತಾಗುತ್ತೆ. ನಾಲ್ಕು ತೆಗೆದುಕೊಳ್ತೀನಿ ನಾನು. ಅಲ್ಲಿಗೆ ಐದು ನಾಲ್ಕಲೆ ಇಪ್ಪತ್ತು, ದಶಕ ಎರಡು, ನಾಲ್ಕು ಮೂರಲೆ ಹನ್ನೆರಡು, ಎರಡು ಹದಿನಾಲ್ಕು, ನೂರ ನಲವತ್ತಾಯಿತು. ಅಲ್ಲಿಗೆ ಏಳು ಉಳೀತು, ಇವೆಲ್ಲ ಸೊನ್ನೆ. ಈಗ ಒಂದು ಕೆಳಗಿಳಿಸ್ಕೊತೀನಿ, ಎಪ್ಪತ್ತಾಯಿತು. ಈಗ ಮೂವತ್ತೈದು ಎರಡಲೆ ಎಪ್ಪತ್ತು ನೋಡಿ ಬಂದ್ಬಿಡುತ್ತೆ. ಅಲ್ಲಿಗೆ D L is equal to ಎಷ್ಟು? ನಲವತ್ತೆರಡು ಸೆಂಟಿಮೀಟರ್, ನಲವತ್ತೆರಡು ಸೆಂಟಿಮೀಟರ್ ಆಯಿತು. ಈಗ ಅದೇ ರೀತಿ ಇನ್ನೊಂದು ಸಹ ಕಂಡುಹಿಡಿಯೋಣ ನಾವು. ಯಾವುದು ಸೇಮ್ ಅದೇ ರೀತಿ ಸಮಾಂತರ ಚತುರ್ಭುಜದ ವಿಸ್ತೀರ್ಣ, ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಸೇಮ್ ಅದೇ ರೀತಿ ಪಾದ ಇಂಟು ಎತ್ತರ, ಪಾದ ಇಂಟು ಎತ್ತರ. ಈಗ ವಿಸ್ತೀರ್ಣ ಎಷ್ಟು? ಸೇಮ್ ಸಾವಿರದ ನಾನ್ನೂರ ಎಪ್ಪತ್ತು. ಈಗ ಪಾದ ಅಂದರೆ ಯಾವ್ದು ತೊಗೊಳೋಣ? ನಮಗೆ ಈ ಎತ್ತರ ಯಾವ್ದು ಇನ್ನೊಂದು ಬೇಕು ನೋಡ್ರಿ, ಬಿ ಎಮ್ ಇದು ಬೇಕು, ಬಿ ಎಮ್ ಬಿ ಎಮ್ ಬೇಕು. ಹಾಗಾಗಿ ಪಾದ ನಾವು ಎ ಡಿ ಇಂಟು ಎತ್ತರ ಯಾವುದು? B M. ಈಗ ಸಾವಿರದ ನಾನ್ನೂರ ಎಪ್ಪತ್ತು is equal to A D. A D ಅಂತಂದರೆ ಫಸ್ಟಿಗೆ ಕೊಟ್ಟಿದ್ದಾರಲ್ಲ ಎ ಡಿ ನಲವತ್ತ ಒಂಬತ್ತು into B M. B M ಗೊತ್ತಿಲ್ಲ. ಈಗ ಹೊರೆ ಗುಣಾಕಾರ ಮಾಡೋಣ. ಹೊರೆ ಗುಣಾಕಾರ ಮಾಡಿದ್ರೆ ಸಾವಿರದ ನಾನ್ನೂರ ಎಪ್ಪತ್ತು ಡಿವೈಡೆಡ್ ಬೈ ನಲವತ್ತೊಂಬತ್ತು is equal to B M. ಈಗ ಸಾವಿರದ ನಾನ್ನೂರ ಎಪ್ಪತ್ತನ್ನು ಈ ನಲವತ್ತ ಒಂಬತ್ತರಿಂದ ಭಾಗಿಸೋಣ. ಎಷ್ಟರಿಂದ ಮಾಡೋಣ? ಮೂರರಿಂದ ಮಾಡೋಣ, ನೋಡೋಣ ಬರುತ್ತೇನೋ. ಯಾಕೆ ಅಂತಂದರೆ ಇದು ನೂರ ನಲವತ್ತೇಳು ಇರೋದ್ರಿಂದ ಮೂರರಿಂದ ಮಾಡಿದ್ರೆ ನೂರ ಐವತ್ತರೊಳಗೆ ಬರುತ್ತೆ. ಸೊ ಮೂರರಿಂದ ಮಾಡ್ತೀನಿ ನಾನು. ಮೂರು ಒಂಬತ್ತು ಮೂರಲೆ ಇಪ್ಪತ್ತೇಳಕ್ಕೆ ಏಳು, ದಶಕ ಎರಡು, ನಾಲ್ಕು ಮೂರಲೆ ಹನ್ನೆರಡು, ಎರಡು ಹದಿನಾಲ್ಕು, ಡೈರೆಕ್ಟು ಸೊನ್ನೆ ಬಂದುಬಿಡ್ತು. ಇನ್ನೂ ಸೊನ್ನೆ ಇದೆ, ಇಲ್ಲೊಂದು ಸೊನ್ನೆ ಇಟ್ಬಿಡ್ತೀನಿ. ಅಲ್ಲಿಗೆ B M is equal to ಮೂವತ್ತು ಸೆಂಟಿಮೀಟ್ರ್ ಆಯಿತು. ನೋಡಿ, ಅಲ್ಲಿಗೆ ಅವ್ರು ಹೇಳಿದ್ದೇನು, ಡಿ ಎಲ್ ಅನ್ನು ಕಂಡುಹಿಡಿಬೇಕಾಯ್ತು, ಡಿ ಎಲ್ ಅನ್ನು ಕಂಡುಹಿಡಿದ್ವಿ, ಬಿ ಎಮ್ ಅನ್ನು ಕಂಡುಹಿಡಿಬೇಕಾಯ್ತು, ಬಿ ಎಮ್ ಅನ್ನು ಕಂಡುಹಿಡಿದ್ವಿ. ಸೊ ಇಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ. ಏಳನೇ ಲೆಕ್ಕ, ತ್ರಿಭುಜ ಎ ಬಿ ಸಿಯು ಎ ಯಲ್ಲಿ ಲಂಬಕೋನವನ್ನು ಹೊಂದಿದೆ. ಎ ಯಲ್ಲಿ ಲಂಬಕೋನ ಹೊಂದಿದೆ. ಈ ಎ ಡಿಯು ಬಿ ಸಿಗೆ ಲಂಬವಾಗಿದೆ. A B is equal to ಐದು centimetre, B C is equal to ಹದಿಮೂರು centimetre, A C is equal to ಹನ್ನೆರಡು ಸೆಂಟಿಮೀಟ್ರ್. ಆದರೆ ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ, ಎ ಡಿಯ ಉದ್ದವನ್ನು ಸಹ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಏನು ಕೊಟ್ಟಿದ್ದಾರೆ? ಎ ಬಿ ಕೊಟ್ಟಿದ್ದಾರೆ. ಎ ಬಿ ಬರ್ಕೊಳೋಣ. ಎ ಬಿ ಏನಿದು? ಇದು ಪಾದ, ಇದು ಐದು ಸೆಂಟಿಮೀಟ್ರು. ನೆಕ್ಸ್ಟ್ ಬಿ ಸಿ ಇದೂ ಅಷ್ಟೇ ಪಾದ ಎಷ್ಟಿದು? ಹದಿಮೂರು ಸೆಂಟಿಮೀಟ್ರು. ನೆಕ್ಸ್ಟ್ ಎ ಸಿ ಕೊಟ್ಟಿದ್ದಾರೆ, ಯಾವುದು? ಎ ಸಿ ಇದು ಏನಿದೆ? ಎತ್ತರ ಆಗುತ್ತಿದು, ಎತ್ತರ ಎ ಸಿ ಹನ್ನೆರಡು ಸೆಂಟಿಮೀಟರ್. ಈಗ ನಾವು ತ್ರಿಭುಜ ಎ ಬಿ ಸಿಯ ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ ಕಂಡುಹಿಡಿಯೋಣ. ಎ ಬಿ ಸಿಯ ವಿಸ್ತೀರ್ಣ is equal to ಅರ್ಧ ಇಂಟು ಪಾದ ಇಂಟು ಎತ್ತರ, ಅರ್ಧ ಇಂಟು ಪಾದ ಇಂಟು ಎತ್ತರ. ಸೊ ಈಗ ನೋಡಿ, ಅರ್ಧ ಪಾದ ಅಂತಂದರೆ ಯಾವುದು? ಇದನ್ನು ತೆಗೆದುಕೊಳ್ಳೋಣ. ಯಾವುದು? ಎ ಬಿ ಹೌದಾ? ಎತ್ತರ ಅಂತಂದರೆ ಎ ಸಿ ನೋಡಿ, ಕರೆಕ್ಟಾಗಿ ಅರ್ಧ ಇಂಟು ಪಾದ ಅಂತಂದರೆ A B into A C. ಈಗ ಅರ್ಧ ಎ ಬಿ ಎಷ್ಟಿದೆ? ಐದಿದೆ. ಎ ಸಿ ಎಷ್ಟಿದೆ? ಹನ್ನೆರಡಿದೆ. ಸೊ ಈಗ ನೋಡಿ, ಎರಡೊಂದಲೇ ಎರಡು ಆರ್ಲೆ, ಅಲ್ಲಿಗೆ ಏನು ಉಳೀತು? ಐದು ಇಂಟು ಆರು ಉಳೀತು. ಅಲ್ಲಿಗೆ ಆರು ಐದಲೇ ಮೂವತ್ತು ಸೆಂಟಿಮೀಟ್ರ್ ಸ್ಕ್ವೇರ್. ಸೊ ಹಾಗಾದರೆ ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ, ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ ಎಷ್ಟು? ಮೂವತ್ತು ಸೆಂಟಿಮೀಟರ್, ಮೂವತ್ತು ಸೆಂಟಿಮೀಟರ್ ಸ್ಕ್ವೇರ್. ಈಗ ಇನ್ನೊಂದು ಕೊಟ್ಟಿದ್ದಾರೆ, ಎ ಡಿಯ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಎ ಡಿ ಎ ಡಿಯ ಉದ್ದವನ್ನು ಕಂಡುಹಿಡಿಯಬೇಕು. ಅದಕ್ಕೂ ಅಷ್ಟೇ ನಾವೇನು ಮಾಡೋಣ, ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣನೇ ಬರ್ಕೊಳ್ಳೋಣ. ಎ ಬಿ ಸಿಯ ವಿಸ್ತೀರ್ಣ, ಅದಕ್ಕೆ ಇನ್ನೊಂದು ಈ ಕಡೆ ಸೂತ್ರ ಹಾಕೋಣ. ಅದು ಪಾದ ಇನ್ ಅರ್ಧ ಇಂಟು ಪಾದ ಇಂಟು ಎತ್ತರ. ಸೊ ನೋಡಿ, ಈಗ ಅರ್ಧ ಈ ಕಡೆ ಈಗ ಲೆಕ್ಕ ನೋಡಿ ಭಾಳ ಇಂಪಾರ್ಟೆಂಟು. ಪಾದ ಯಾವುದು? B C. B C ಅಂದರೆ ಅದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಬಿ ಸಿ ಎಷ್ಟು? ಹದಿಮೂರು ಸೆಂಟಿಮೀಟರ್. ಎತ್ತರ ಗೊತ್ತಿಲ್ಲ ನಮಗೆ, ಎ ಡಿ ಹಾಗೆ ಇರುತ್ತೆ, ಎ ಡಿ ಕಂಡುಹಿಡಿಬೇಕಲ್ಲ, ಅದು ಎ ಡಿ ಗೊತ್ತಿಲ್ಲ. ಈಗ ತ್ರಿಭುಜದ ವಿಸ್ತೀರ್ಣ ಈ ಕಂಡುಹಿಡಿದ್ವಲ್ಲ ಹಿಂದಿನ ಒಂದು ಲೆಕ್ಕದಲ್ಲಿ ಮೂವತ್ತು, ಹೌದಾ? ಈಗ ನೋಡಿ, ಈಗ ಏನು ಮಾಡೋಣ, ಓರೆ ಗುಣಾಕಾರ ಮಾಡೋಣ. ಅಲ್ಲಿಗೆ ಮೂವತ್ತು ಇಂಟು ಎರಡು is equal to ಹದಿಮೂರು ಇಂಟು ಎ ಡಿ. ಈಗ ಮತ್ತೆ ಹದಿಮೂರನ್ನು ಓರೆ ಗುಣಾಕಾರ ಮಾಡೋಣ. ಅಲ್ಲಿಗೆ ಏನು ಮೂವತ್ತು ಇಂಟು ಎರಡು ಡಿವೈಡೆಡ್ ಬೈ ಹದಿಮೂರು is equal to A D. ಈಗ A D is equal to ನೋಡಿ ಮೂವತ್ತೆರಡಲೆ ಅರವತ್ತು ಡಿವೈಡೆಡ್ ಬೈ ಹದಿಮೂರು. ಈಗ ನೋಡಿ, ಈ ಅರವತ್ತನ್ನು ಹದಿಮೂರರಿಂದ ಭಾಗಿಸೋಣ. ಹದಿಮೂರು ಹದಿಮೂರು ಐದಲೇ ಅರವತ್ತೈದು ಆಗತ್ತೆ. ಹಂಗಾಗಿ ಹದಿಮೂರು ನಾಲ್ಕಲೆ ಐವತ್ತ ಎರಡು, ಎಂಟು ಉಳೀತು, ಪಾಯಿಂಟ್ ಕಟ್ರಿ, ಸೊನ್ನೆ ತಗೊಳ್ರಿ. ಹದಿಮೂರು ಆರಲೆ ಎಪ್ಪತ್ತ ಎಂಟು, ಎರಡು ಉಳೀತು. ಸೊ ಇದು ಹಿಂಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಅಲ್ಲಿಗೆ ನಾವು ನಿಲ್ಲಿಸ್ಬಿಡೋಣ. ಎಷ್ಟು? ನಾಲ್ಕು ಪಾಯಿಂಟ್ ಆರು ಸೆಂಟಿಮೀಟರ್. ಸೊ ಹಾಗಾಗಿ A D is equal to ನಾಲ್ಕು ಪಾಯಿಂಟ್ ಆರು ಸೆಂಟಿಮೀಟರ್ ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ. ಎಂಟನೇ ಲೆಕ್ಕ, A B is equal to A C is equal to ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಮತ್ತು B C is equal to ಒಂಬತ್ತು ಸೆಂಟಿಮೀಟರ್ ಇರುವಂತೆ ಎ ಬಿ ಸಿ ಸಮದ್ವಿಬಾಹು ತ್ರಿಭುಜ ಆಗಿದೆ. ಎ ಇಂದ ಬಿ ಸಿಗೆ ಎಳೆದ ಎತ್ತರ ಎ ಡಿ, ಎ ಡಿ ಏನಿದೆ, ಎ ಡಿ ಎತ್ತರ ಆರು ಸೆಂಟಿಮೀಟರ್ ಆಗಿದೆಯಂತೆ. ಇಲ್ಲಿ ನಾವೇನು ಕಂಡುಹಿಡಿಬೇಕು? ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ ಕಂಡುಹಿಡಿಯಿರಿ ಮತ್ತು ಸಿ ಇಂದ ಎ ಬಿಗಿರುವ ಎತ್ತರ ಅಂದರೆ ಸಿ ಇ, ಸಿ ಇಯನ್ನು ಕಂಡುಹಿಡಿಯಿರಿ, ಸಿ ಇಯನ್ನು ಎಷ್ಟಾಗಿರುತ್ತೆ ಅಂತ ಕೇಳಿದ್ದಾರೆ. ಇಲ್ಲಿ ನಾವು ಫಸ್ಟ್ ಏನು ಕೊಟ್ಟಿದ್ದಾರೆ ಅದನ್ನು ಬರ್ಕೊಳ್ಳೋಣ. A B is equal to A C is equal to ಏಳು ಪಾಯಿಂಟ್ ಐದು ಸೆಂಟಿಮೀಟ್ರು. ಇವೇ ನೀವು ಪಾದ ಇವು. ಅದ ನೆಕ್ಸ್ಟ್ ಬಿ ಸಿ ಕೊಟ್ಟಿದ್ದಾರೆ. ಬಿ ಸಿ ಏನು, ಇದು ಸಹ ಪಾದ ಒಂಬತ್ತು ಸೆಂಟಿಮೀಟ್ರು. ನೆಕ್ಸ್ಟ್ ಎತ್ತರ ಕೊಟ್ಟಿದ್ದಾರೆ ನೋಡಿ, ಯಾವುದು ಒಂದು ಎತ್ತರ, ಯಾವುದು ಅವರೇ ಹೇಳ್ದಂಗೆ ಎತ್ತರ ಇದು ಎ ಡಿ, ಎತ್ತರ A D is equal to ಆರು ಸೆಂಟಿಮೀಟ್ರ್ ಅಂತೆ. ಇಲ್ಲಿ ನಾವೇನು ಕಂಡುಹಿಡಿಬೇಕು? ಎತ್ತರ, ಇನ್ನೊಂದು ಎತ್ತರ C E is equal to question mark ಮತ್ತು ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ, ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ, ಇವಿಷ್ಟನ್ನು ಕಂಡುಹಿಡಿಬೇಕು.
ಈಗ ನಾವೇನು ಮಾಡೋಣ, ಫಸ್ಟು ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ, ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ ಏನು? ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ ಅರ್ಧ ಇಂಟು ಪಾದ ಇಂಟು ಎತ್ತರ. ಸೊ ಅರ್ಧ ಪಾದ ಅಂತಂದರೆ ಯಾವುದು? ಎತ್ತರ ಯಾವ್ದು ಕೊಟ್ಟಿದ್ದಾರೆ ಅದರದ್ದು ನಾವು ತೆಗೆದುಕೊಳ್ಳೋಣ. ಪಾದ ಅಂತಂದರೆ ಇಲ್ಲಿ ಬಿ ಸಿ ಇಂಟು ಎತ್ತರ ಅಂತಂದರೆ ಎ ಡಿ. ಈಗ ಅರ್ಧ ಬಿ ಅಂದರೆ ಬಿ ಸಿ ಅಂತಂದರೆ ಇಲ್ಲಿ ಅವರೇ ಕೊಟ್ಟಿದ್ದಾರೆ ನೋಡಿ ಒಂಬತ್ತು ಸೆಂಟಿಮೀಟ್ರು, ಅದನ್ನು ಬರ್ಕೊಳ್ಳೋಣ. ಎ ಡಿ ಅಂದರೆ ಅವರೇ ಕೊಟ್ಟಿದ್ದಾರೆ ಆರು ಸೆಂಟಿಮೀಟ್ರು, ಸೊ ಅದನ್ನು ಬರ್ಕೊಳ್ಳೋಣ. ಎರಡೊಂದಲೇ ಎರಡು ಮೂರಲೆ, ಈಗ ಒಂಬತ್ತು ಮೂರಲೆ ಇಪ್ಪತ್ತೇಳು ಸೆಂಟಿಮೀಟ್ರ್ ಸ್ಕ್ವೇರ್. ಏನಿದು? ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ. ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ ಏನು? ಇಪ್ಪತ್ತೇಳು ಸೆಂಟಿಮೀಟ್ರ್ ಸ್ಕ್ವೇರ್. ಈಗ ಇನ್ನೊಂದು ಕೇಳಿದ್ದಾರೆ, ಏನು ಇನ್ನೊಂದು ಕಂಡುಹಿಡಿಬೇಕಾಗಿದೆ, ಏನು? ಸಿ ಇ. ಸಿ ಇ ಯಾವಾಗ ಬರುತ್ತೆ ಅಂತಂದರೆ ಇನ್ನೊಂದು ತ್ರಿಭುಜದ ವಿಸ್ತೀರ್ಣ, ಅದನ್ನೇ ಬರ್ಕೊಳ್ಳೋಣ. ಈಗ ಇನ್ನೊಂದು ನೋಡಿ, ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ, ಎ ಬಿ ಸಿಯ ವಿಸ್ತೀರ್ಣ ಅರ್ಧ ಇಂಟು ಪಾದ ಇಂಟು ಎತ್ತರ. ಸೊ ಈಗ ಅರ್ಧ, ಇದು ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ ನಮಗೆ ಗೊತ್ತಿದೆ ಎಷ್ಟು? ಇಪ್ಪತ್ತೇಳು ಸೆಂಟಿಮೀಟ್ರ್ ಸ್ಕ್ವೇರ್. ಈಗ ಅರ್ಧ ಪಾದ ಅಂತಂದರೆ ನೋಡಿರಿ ಎತ್ತರ ಬರಬೇಕಲ್ಲ, ಅದ್ರದ್ದು ಪಾದ ತೆಗೆದುಕೊಳ್ಳೋಣ. ಯಾವುದು? ಎ ಬಿ ಇಂಟು ಎತ್ತರ ಏನು ಕಂಡುಹಿಡಿಬೇಕು? ಎ ಡಿ ಕಂಡುಹಿಡಿಬೇಕು. ಯಾವುದು? ಸಿ ಇ ಕಂಡುಹಿಡಿಬೇಕು, ಸಾರಿ ಸಿ ಇ ಕಂಡುಹಿಡಿಬೇಕು. ಸೊ ಸಿ ಇ ಬರಂಗೆ ಹಾಕೋಣ. ಎ ಬಿ ನೋಡಿ, ಇದು ಎ ಇಂದ ಬಿ, ಇಲ್ಲಿ ಚಿತ್ರ ನೋಡಿ ಎ ಬಿ, ಇದು ಕಡೆ ಸಿ ಇ, ಸಿ ಇ ಕಂಡುಹಿಡಿಬೇಕು, ಹಂಗೆ ಬರ್ಕೊಳ್ಳೋಣ. ಈಗ ಇಪ್ಪತ್ತೇಳು is equal to ಅರ್ಧ ಇಂಟು ಎ ಬಿ ಅಂತಂದರೆ ಸ್ಟಾರ್ಟಿಂಗ್ಗೆ ಕೊಟ್ಟಿದ್ದಾರೆ ಏಳು ಪಾಯಿಂಟ್ ಐದು ಸೆಂಟಿಮೀಟ್ರು, ಸಿ ಇ ಗೊತ್ತಿಲ್ಲ, ಅದು ಹಾಗೆ ಇರಲಿ. ಈಗ ನಾವೇನು ಮಾಡೋಣ, ಹೊರೆ ಗುಣಾಕಾರ ಮಾಡೋಣ. ಅಲ್ಲಿಗೆ ಇಪ್ಪತ್ತೇಳು ಇಂಟು ಎರಡು is equal to ಏಳು ಪಾಯಿಂಟ್ ಐದು ಇಂಟು ಸಿ ಇ. ಈಗ ಮತ್ತೆ ಇದನ್ನು ಹೊರೆ ಗುಣಾಕಾರ ಮಾಡೋಣ. ಅಲ್ಲಿಗೆ ಇಪ್ಪತ್ತೇಳು ಎರಡಲೆ ಐವತ್ನಾಲ್ಕು ಡಿವೈಡೆಡ್ ಬೈ ಏಳು ಪಾಯಿಂಟ್ ಐದು is equal to C E. ಈಗ ಎಪ್ಪತ್ತೈದರಿಂದ ಸಿ ಇ ಅನ್ನು ಅಂದರೆ ಎಪ್ಪತ್ತೈದರಿಂದ ಐವತ್ನಾಲ್ಕು ಹಾಕಿ ಬಾಗ್ಸಕ್ಕೆ ಬರೋಲ್ಲ, ಅದಕ್ಕೆ ನಾವೇನು ಮಾಡೋಣ, ಇದನ್ನು ದಶಮಾಂಶವನ್ನು ಕಂಪ್ಲೀಟಾಗಿ ಈ ಕಡೆ ತೊಗೊಂಡ್ರೆ ಎಪ್ಪತ್ತೈದು ಆಗುತ್ತೆ. ಆಗ ಇದು ಐನೂರ ನಲ್ವತ್ತಾಗುತ್ತೆ. ಅಂದರೆ ಐನೂರ ನಲ್ವತ್ತು ಡಿವೈಡೆಡ್ ಬೈ ಎಪ್ಪತ್ತೈದು is equal to C E ಆಗುತ್ತೆ. ಈಗ ನೋಡಿ, ಎಪ್ಪತ್ತೈದರಿಂದ ಐನೂರ ನಲ್ವತ್ತನ್ನು ಭಾಗಿಸೋಣ. ಆ ಭಾಗಿಸಿದಾಗ ಎಷ್ಟರಿಂದ ತೊಗೋಬೋದು ನಾವು? ಏಳು ಏಳೆ ನಲವತ್ತೊಂಬತ್ತಾಗತ್ತೆ. ಹಂಗಾಗಿ ಏಳು ತೊಗೊಂಡ್ಬಿಡ್ತೀನಿ ನಾನು ಡೈರೆಕ್ಟು. ಅಲ್ಲಿಗೆ ಏಳು ಐದಲೇ ಮೂವತ್ತೈದಕ್ಕೆ
ಐದು ದಶಕ ಮೂರು, ಏಳೇಳೆ ನಲವತ್ತೊಂಬತ್ತು, ನಲವತ್ತೊಂಬತ್ತು ಮೂರು ಐವತ್ತ ಎರಡು, ಅಲ್ಲಿಗೆ ಐನೂರ ಇಪ್ಪತ್ತೈದು ಆಯಿತು. ಇನ್ನು ಏನು ಉಳೀತು? ಹತ್ತರಲ್ಲಿ ಐದು ಹೋದರೆ ಐದು, ಇಲ್ಲಿ ಮೂರಾಯಿತು, ಮೂರರಲ್ಲಿ ಎರಡು ಹೋದರೆ ಒಂದು ಹದಿನೈದು ಉಳೀತು. ಈಗ ಪಾಯಿಂಟ್ ಕಟ್ಟೋಣ, ಸೊನ್ನೆ ತೆಗೆದುಕೊಂಡ್ರೆ ನೂರೈವತ್ತಾಯಿತು. ಎಪ್ಪತ್ತೈದು ಎರಡಲೇ ನೂರ ಐವತ್ತು, ಅಂದರೆ C E is equal to ಏಳು ಪಾಯಿಂಟ್ ಎರಡು ಸೆಂಟಿಮೀಟರ್. ಅಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ ನೋಡಿ. C E is equal to ಏಳು ಪಾಯಿಂಟ್ ಎರಡು ಸೆಂಟಿಮೀಟ್ರ್ ಆಗುತ್ತೆ ಸಿ ಇ ಬೆಲೆ. ಇದು ಸೆಂಟಿಮೀಟರ್, ಇದು centimetre. C E is equal to ಏಳು ಪಾಯಿಂಟ್ ಎರಡು ಸೆಂಟಿಮೀಟ್ರ್ ಆಗಿದೆ.